ನಮಸ್ತೆ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಹೀರೆಕಾಯಿ ಬಜ್ಜಿ ಸಾಂಬಾರು ಯಾವ ರೀತಿ ಮಾಡೋದು ಅಂತ ತಿಳಿಸ್ಕೊಡ್ತಿದ್ದೀನಿ. ಮೊದಲಿಗೆ ನಾನಿಲ್ಲಿ ಒಂದು ಬೌಲಷ್ಟು ತೊಗರಿಬೇಳೆನ ತೊಗೊಂಡು ಒಂದು 4 ಲೋಟ ನೀರನ್ನ ಕುಕ್ಕರ್ಗೆ ಸೇರಿಸ್ಕೊಂಡಿದ್ದೀನಿ. ಅದಕ್ಕೆ ತೊಗರಿಬೇಳೆ ಸೇರಿಸ್ಕೊಂಡೆ, ಹಾಗೆ 2 ಈರುಳ್ಳಿ, 2 ಟೊಮೊಟೊ. ಇಲ್ಲಿ ನಾನು ಬೇಯಿಸಿ ಒಣಗಿಸಿ ಇಟ್ಕೊಂಡಿರುವಂತಹ ಹಸಿಮೆಣಸಿನ್ಕಾಯಿನ ಹಾಕ್ಕೊಂಡಿದ್ದೀನಿ. ಒಂದು 20 ಹಸಿಮೆಣಸಿನ್ಕಾಯಿನ ಸೇರಿಸ್ಕೊಂಡಿದ್ದೀನಿ. ಇಲ್ಲಿ ನೋಡಿ ಸಿಪ್ಪೆ ತಗೊಂಡಿದ್ದೀನಿ, ಅರ್ಧ kg ಹೀರೆಕಾಯಿ. ಇದನ್ನು ದಪ್ಪ ದಪ್ಪಕ್ಕೆ ಕಟ್ ಮಾಡಿ ಕುಕ್ಕರ್ಗೆ ಸೇರಿಸ್ಕೊಳ್ತೀನಿ. ಸೇರಿಸ್ಕೊಂಡ ನಂತರ ಒಂದೆರಡು ಚಿಟಿಕೆಯಷ್ಟು ಅರಿಶಿನ ಪುಡಿನ ಸೇರಿಸ್ಕೊಂಡು ಕುಕ್ಕರ್ ಕ್ಯಾಪ್ನ ಕ್ಲೋಸ್ ಮಾಡಿ 2 ವಿಸಿಲು ಕೂಗಿಸ್ಕೊಳ್ತೀನಿ. ಇವಾಗ 2 ವಿಸಿಲ್ ಕೂಗಿದೆ. ಇವಾಗ ಕ್ಯಾಪ್ನ ತೆಗೆದು ಸ್ವಲ್ಪ ಆರೋಕ್ಕೆ ಬಿಟ್ಕೊಳ್ತೀನಿ. ಕಾಳು ಬಸಿಯೋ ಪಾತ್ರೆಗೆ ಬಸ್ಕೊಂಡು ಆರೋಕ್ಕೆ ಬಿಟ್ಕೊಳ್ತೀನಿ. ನೋಡಿ, ಇಷ್ಟು ಚೆನ್ನಾಗಿ ಬೆಂದಿದೆ. ಅರ್ಧಂಬರ್ಧ ಬೆಂದ್ರೂ ತೊಂದರೆ ಇಲ್ಲ, ರುಬ್ಕೋಬೇಕು ಇದು. ಈ ರೀತಿ ಕಾಳು ಬಸಿಯೋ ಪಾತ್ರೆಗೆ ಬಸ್ಕೊಳ್ತೀನಿ. ಆನಂತರ ನೀವು ರುಬ್ಕೊಳ್ಳಾದ್ರಬೋದು, ಇಲ್ಲಾಂದರೆ ಸ್ಮ್ಯಾಶರಲ್ಲಿ ಚೆನ್ನಾಗಿ ಸ್ಮ್ಯಾಶ್ ಮಾಡಿಬಿಟ್ಟು ಒಗ್ಗರಣೆನಾದರೂ ಹಾಕ್ಕೋಬೋದು. ನಾನಿಲ್ಲಿ ರುಬ್ಕೊಳ್ತೀನಿ. ಈ ರೀತಿ ತಣ್ಣಗಾದ ನಂತರ ಅರ್ಧ ಹೋಳಷ್ಟು ತೆಂಗಿನಕಾಯಿನ ಈ ರೀತಿ ಕಟ್ ಮಾಡ್ಕೊಂಡು ಇಟ್ಕೊಂಡಿರೋದನ್ನು ಮಿಕ್ಸಿ ಜಾರ್ಗೆ ಸೇರಿಸ್ಕೊಂಡು ರುಬ್ಕೊಂಡು, ಆನಂತರ ನಾನಿಲ್ಲಿ ಬಸ್ದಿಟ್ಕೊಂಡಿರೋಂಥ ಹೀರೆಕಾಯಿ, ಹಸಿಮೆಣಸಿನ್ಕಾಯಿ, ಟೊಮೊಟೊ, ಈರುಳ್ಳಿ ಇವು 4ಕ್ಕೂ ಸೇರಿಸಿ ರುಬ್ಕೊಳ್ತೀನಿ. ಇವಾಗ ಬಸ್ದಿಟ್ಕೊಂಡಿದ್ನಲ್ಲ ಅದೇ ಪಾತ್ರೆಗೆ ನಾನಿಲ್ಲಿ 1-2 ಸ್ಪೂನಷ್ಟು ಅಡುಗೆ ಎಣ್ಣೆ, ಹಾಗೆ 1 ಸ್ಪೂನಷ್ಟು ಸಾಸಿವೆ, ಒಂದು ಬೆಳ್ಳುಳ್ಳಿನ ಜಜ್ಜಿ ಇಟ್ಕೊಂಡಿದ್ದೆ, ಅದನ್ನು ಸೇರಿಸ್ಕೊಂಡಿದ್ದೀನಿ. ಬೆಳ್ಳುಳ್ಳಿ ಸ್ವಲ್ಪ ಬೆಂದ ನಂತರ 2 ಒಣಮೆಣ್ಸಿನ್ಕಾಯಿನ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಹಾಗೆ ಸ್ವಲ್ಪ ಕರಿಬೇವು ಸೊಪ್ಪು, ಆನಂತರ ಈರುಳ್ಳಿ ಒಂದನ್ನು ದಪ್ಪ ಸೈಜ್ದು ಕಟ್ ಮಾಡಿ ಇಟ್ಕೊಂಡಿದ್ದೀನಿ ಸಣ್ಣಕ್ಕೆ. ಈ ರೀತಿ ಸೇರಿಸ್ಕೊಂಡು ಈ ಕೊತ್ತಂಬರಿ ಸೊಪ್ಪನ್ನ ಸಾಂಬಾರು ರೆಡಿಯಾದ ನಂತರ ಮೇಲೆ ಉದುರಿಸ್ಕೊಳ್ತೀನಿ. ಇವಾಗ ಈ ಒಗ್ಗರಣೆ ಪದಾರ್ಥಗಳು ಬೇಯೋವರೆಗೂ ಫ್ರೈ ಮಾಡಿಕೊಂಡು ಆನಂತರ ಫಸ್ಟ್ಗೆ ನಾನು ತೆಂಗಿನಕಾಯಿ ಸ್ವಲ್ಪ ಬಸ್ದಿಟ್ಕೊಂಡಿರೋದನ್ನು ಸೇರಿಸ್ಕೊಂಡು ರುಬ್ಕೊಂಡಿದ್ದೀನಿ. ಆನಂತರ ನೋಡಿ ಉಳಿದಿರೋ ಅಂಥ ಬೇಳೆ ಹೀರೆಕಾಯಿನ ರುಬ್ಕೊಳ್ತೀನಿ. ರುಬ್ಕೊಂಡು ನಾನು ಚೆನ್ನಾಗಿ ಸಣ್ಣಕ್ಕಾಗೋವರೆಗೂ ರುಬ್ಕೊಂಡಿದ್ದೀನಿ. ಸ್ಮ್ಯಾಶರಲ್ಲಾದರೂ ಮಾಡ್ಕೊಳ್ಳಿ, ಇಲ್ಲ ಅರ್ಧಂಬರ್ಧನಾದ್ರೂ ಮಿಕ್ಸಿ ಜಾರಲ್ಲೇ ರುಬ್ಕೊಳ್ಳಿ. ಈ ರೀತಿ ಸ್ವಲ್ಪ ಬೇಯೋವರೆಗೂ ಬಿಟ್ಟು ಆನಂತರ ಜಾರ್ಗೆ ಸ್ವಲ್ಪ ನೀರು ಹಾಕಿ ಸೇರಿಸ್ಕೊಳ್ತೀನಿ. ಅಂದರೆ ನಾವು ಬಸ್ದೇನು ಇಟ್ಕೊಂಡಿದ್ದೀವಿ ನೀರು, ಆ ನೀರನ್ನೇ ಬಳಸ್ಕೊಳ್ತಿರೋದು. ಆನಂತರ ರುಚಿಗೆ ತಕ್ಕಷ್ಟು ಉಪ್ಪನ್ನ ಸೇರಿಸ್ಕೊಳ್ತೀನಿ. ನೋಡಿ, ನಾನು ಬಸ್ದಿಟ್ಕೊಂಡಿರೋ ನೀರನ್ನೆಲ್ಲ ಹಾಕ್ಕೊಂಡಿದ್ದೀನಿ. ಇವಾಗ ಕೊತ್ತಂಬರಿ ಸೊಪ್ಪು ಮೊದಲಿಗೆ ಕಟ್ ಮಾಡಿ ಇಟ್ಕೊಂಡಿದ್ನಲ್ಲ, ಅದನ್ನು ಸೇರಿಸ್ಕೊಂಡೆ. ಇದು ಕುದಿಯುವಾಗ ರುಚಿಗೆ ತಕ್ಕಷ್ಟು ಹರಳುಪ್ಪನ್ನ ಸೇರಿಸ್ಕೊಳ್ತೀನಿ. ಇದು ಒಂದು 10 ನಿಮಿಷ ಕುದ್ರೆ ಹೀರೆಕಾಯಿ ಬಜ್ಜಿ ಸಾಂಬಾರು ರೆಡಿಯಾಗುತ್ತೆ. ಈಗ ರುಚಿಗೆ ತಕ್ಕಷ್ಟು ಹರಳುಪ್ಪನ್ನ ಸೇರಿಸ್ಕೊಂಡೆ. ಒಂದು 10 ನಿಮಿಷ ಚೆನ್ನಾಗಿ ಕುದಿಸ್ಕೊಳ್ತೀನಿ. ಮುದ್ದೆಗೆ, ಸಾಂಬಾರಿಗೆ, ಅನ್ನ ಸಾಂಬಾರು ತುಂಬ ಚೆನ್ನಾಗಿರುತ್ತೆ ಇದು. ಈ ಮೆಥಡಲ್ಲಿ ಒಂದ್ಸರಿ ಟ್ರೈ ಮಾಡಿ ನೋಡಿ, ಹೇಗೆ ಬಂತು ಅಂತ ತಿಳಿಸಿ. ಮೊದಲನೇ ಬಾರಿಗೆ ನಮ್ಮ ವಾಹಿನಿನ ನೋಡ್ತಾ ಇದ್ದರೆ ಪ್ಲೀಸ್ ನಮ್ಮ ವಾಹಿನಿಗೆ ಚಂದಾದಾರರಾಗಿರಿ. ಹಾಗೆ ನಿಮ್ಮ ಸ್ನೇಹಿತರಿಗೂ ಈ ವಿಡಿಯೋನ ಶೇರ್ ಮಾಡಿ. ಧನ್ಯವಾದಗಳು.